Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಿಜೆಪಿಗೆ ಜೈ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜಿಂದಾಬಾದ್ ಜಿಂದಾಬಾದ್. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಜಿಂದಾಬಾದ್ ಜಿಂದಾಬಾದ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ.
ನಮಸ್ಕಾರ ಗುರು. ನಮಸ್ಕಾರ ಸರ್, ನಮಸ್ತೆ ಸರ್, ನಮಸ್ತೆ.
ರೈತರಿಗೆ ಫ್ರೀ ಕೊಟ್ಟಿರ್ತಕ್ಕಂಥ ಭಾರತ್ ಮಾತಾ ಕಿ, ಭಾರತ್.
ನೋಡಪ್ಪ ನಿಂಗಪ್ಪ.
ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ರಾಜ್ಯದಲ್ಲಿ ಅಭಿವೃದ್ಧಿಗೆ ಇಂಥ ಸಮಯದಲ್ಲಿ ಸಿದ್ದರಾಮಯ್ಯ ಅನ್ಯಾಯ, ಅಯ್ಯಯ್ಯೋ, ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಕಾಂಗ್ರೆಸ್ ತೊಲಗಲಿ, ಧಿಕ್ಕಾರ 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 ಧಿಕ್ಕಾರ.
ಭಾರತ್ ಮಾತಾ ಕಿ. ನೋಡಿ, ದಯವಿಟ್ಟು ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಅಲ್ಲೇ ಕುತ್ಕೊಂಡ್ಬಿಡೋಣ, ಒಂದ್ ಸ್ವಲ್ಪ ಅಲ್ಲೇ ಕುತ್ಕೊಂಡ್ಬಿಡೋಣ ಎಲ್ಲರೂ. ನೋಡಿ, ಅಲ್ಲೇ ಅಷ್ಟೇನೆ ಕ್ಯಾಮ್ರಾಮನ್ ಪಕ್ಕ ಬಾಣ, ಈ ಕಡೆ ಬಾ ನೀನು. ಸಿದ್ಲಿಂಗಪ್ಪ, ಸಿದ್ಲಿಂಗಪ್ಪ, ಯಾರು ಸ್ವಾಗತ ಮಾಡೋದು? ಕೊಟ್ರು ರೂಪಾಯಿ ಶುರು ಮಾಡಿ, ವೇದಿಕೆ ಕಾರ್ಯಕ್ರಮ ಶುರು ಮಾಡಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ. ಬಂಧುಗಳೇ, Shivamogga ಜಿಲ್ಲೆಯಲ್ಲಿ ಈಗಾಗಲೇ ಸಾಗುವಳಿದಾರರ ಮೇಲೆ ದ್ರೋಹ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಪಾರಂಪರಿಕ ಹಕ್ಕು ಯೋಜನೆಯಲ್ಲಿ ರೈತರಿಗೆ ಅರ್ಜಿ ಇದೆ, ಸುಮಾರು ಎಂಬತ್ತೈದು ಸಾವಿರ ಅರ್ಜಿಗಳಿದೆ. ಆ ಅರ್ಜಿಗಳನ್ನು ವಜಾ ಮಾಡ್ತಿದ್ದಾರೆ ಡಿ ಸಿ ಡಿ ಸಿ ನೇತೃತ್ವದಲ್ಲಿ ಎ ಸಿ ಮಾಡ್ತಿದ್ದಾರೆ. ಅದು ಕಾನೂನು ತೊಡಕುಗಳಿದೆ ನಿಜ. ಈ ಎಲ್ಲ ಸಮಸ್ಯೆಗಳಿಗೂ ನಾನು ಹೇಳಿದ ಉದಾಹರಣೆಗಳಿಗೆ ಕಾನೂನು ಸಮಸ್ಯೆಗಳಿದೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಕಾನೂನು ಬಗೆಹರಿಸುವವರಿಗೆ ಯಾವುದೇ ರೈತರನ್ನ ಮೂರು ಎಕರೆ ಜಮೀನನ್ನ ಯಾರಿಗಿದೆ ಮೂರು ಎಕರೆ ಒಳಗಿರೋರನ್ನ ಬಿಡಿಸಬಾರ್ದು ಅಂತ ನಮ್ಮದೇ ಸರ್ಕಾರದ ಆದೇಶ ಇದೆ, ಇವ್ರದ್ದೇ ಸರ್ಕಾರದ ಹಿಂದಿನ ಸರ್ಕಾರದ ಆದೇಶ ಇದೆ. ಆದ್ರೂ ರೈತರನ್ನ ಕಿತ್ತಾಕ್ತಾರೆ. ನಿನ್ನೆ ದಿನ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಹೊಸನಗರದ ಅರಳಿಕೊಪ್ಪದ ಹತ್ರ ಭೋಜಪ್ಪ ಅಂತಕ್ಕಂಥ ಗಂಗಾ ಮತಸ್ಥ ರೈತನ ಗುಡಿಸಲನ್ನ ಕಿತ್ತು ರಸ್ತೆಗೆ ಬಿಸಾಕಿದ್ದಾರೆ. ಅಧಿಕಾರಿಗಳನ್ನ ನಿಯಂತ್ರಣ ಮಾಡದೆ ರೈತರಿಗೆ ತೊಂದರೆ ಆಗ್ತಾ ಇದೆ. ಹೊಸವೆ ಪ್ರಕರಣ. ಹಾಗೆ ನಿನ್ನೆ ಜಂಬಳ್ಳಿಲಿ ಮೂರು ದಿನದ ಹಿಂದೆ ಜಂಬಳ್ಳಿಯಲ್ಲಿ ತಿಮ್ಮಪ್ಪ ಅನ್ನೋ ಒಬ್ಬ ಈಡಿಗ ಇನ್ನೊಬ್ಬ ನಲವತ್ತ್ ಮೂರು ಶಾಲೆಗಳನ್ನ ಮುಚ್ಚಿದ್ದಾರೆ, ಬಂದಾಗಿದೆ ಶಾಲೆ. ಇವ್ರದ್ದು ಸಾಧನೆ ಇದು. ಅದನ್ನು ಕೇಳಿದ್ ಕೂಡ ಹಾಲಪ್ಪ ಅಲ್ವಾಗ ಹೇಳಿ ಅಂತ. ನಾನು ನಲವತ್ತಾರು ಸಾವಿರ ಓಟ್ ಗೆದ್ದಿದ್ದೇನೆ, ನನಗೇನ್ ಹೇಳೋದು? ಅದೇ ಗೆದ್ದವರಿಗೆ ಕೇಳ್ಬೇಕು ಸ್ವಾಮಿ, ಸೋತವರಿಗೆ ಏನ್ ಕೇಳೋದು? ಸೋತವರು ಹೋರಾಟ ಮಾಡ್ತೇವೆ. ಇವತ್ತು ಬೆಳಿಗ್ಗೆ ಜ್ಞಾನೇಂದ್ರ ಅವರು ಹೋರಾಟ ಮಾಡಿ ಬಂದ್ರು. ನಾವು ಸಾಗ ಆನಂದಪುರ ಆಸ್ಪತ್ರೆಗೆ ಹೋಗಿ ಬಂದ್ವಿ, ಅಲ್ಲಿ ಡಾಕ್ಟರ್ ಇಲ್ಲ. ಅಲ್ಲಿ ಒನ್ not eight ಪುಣ್ಯಾತ್ಮ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ, ರಾಮುಲು ಆರೋಗ್ಯ ಸಚಿವರಾಗಿದ್ದಾಗ ಒನ್ not eight ಬಂತು ಈ ರಾಜ್ಯಕ್ಕೆ. ಆನಂದಪುರಕ್ಕೂ ಬಂದಿತ್ತು. ಎಲ್ಲಿದೆ ಆನಂದಪುರದಲ್ಲಿ? ಎಲ್ಲಿದೆ ಒನ್ not eight? ಜಿಲ್ಲಾ ಉಸ್ತುವಾರಿ ಸಚಿವರೇ, ಇದು ನಿಮಗೆ ಬರೋದಿಲ್ವಾ?
ಎಲ್ಲವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಿಸಬೇಕು, ಆಡಳಿತ ಮಾಡಬೇಕು. ತಂದೆ ಹೆಸರು ಹೇಳಿ ಆಡಳಿತ ಮಾಡೋದು ಅಷ್ಟೇ ಅಲ್ಲ, ತಂದೆ ಬಗ್ಗೆ ಎಲ್ರಿಗೂ ಗೌರವ ಇದೆ. ಆದ್ರೆ ನೀವು ಮಾಡಿದ ಏನ್ ಕೆಲಸ? ಸೊರಬದಲ್ಲಿ ಐದು ಕ್ಲಬ್ ಓಪನ್ ಮಾಡಿದ್ದಾರೆ. ಹೇಳಿದ್ರೆ ನಿಮ್ದು ವೈನ್ ಸ್ಟೋರ್ ಎಷ್ಟಿದೆ ಹಾಲಪ್ಪ ಅಂತಾರೆ. ನಂದು ಯಾವ್ದು ವೈನ್ ಸ್ಟೋರ್ ಇಲ್ಲ, ನನ್ನ ಕುಟುಂಬದವ್ರು ಮೂರು ಬೆಂಗಳೂರಿನಾಗ ಮಾಡ್ತಾರೆ. ಅದು ಲೈಸೆನ್ಸ್ ಬಿ ಕಟ್ಟಿ ಮಾಡ್ತಾ ಇದೀವಿ. ಕ್ಲಬ್ ನಡ್ಸೋದಕ್ಕೆ ಕ್ಲಬ್ ನಡ್ಸೋದಕ್ಕೆ ಅದು ಅದನ್ನ ಸಮರ್ಥನೆ ಮಾಡ್ಕೊಳ್ತಾರಲ್ಲ, ಇವ್ರಿಗೆ ಏನ್ ಹೇಳ್ಬೇಕು? ಇಷ್ಟನ್ನು ಹೇಳಿ ಯಾವುದೇ ನಾ ದೇವಸ್ಥಾನಕ್ಕೆ ಹೋಗಲ್ಲ, ನಾನು ಯಾವುದೇ ದುಡ್ಡು ಕೊಡಲ್ಲ ಅಂತಾರೆ. ಮತ್ತೆಂತದೋ ಸಿಗಂದೂರು ದೇವಸ್ಥಾನ ಒಂದು ತಿಂಗಳೊಳಗೆ ಹಾಳು ಮಾಡೋದು ಹೇಗೆ ಅಂತ ನನಗೆ ಹೇಳ್ತೇನೆ ಅಂತಾರೆ. ಮಾತಾಡದೆ ಕೈ ಕುಣಿಸ್ತಾರೆ. ಕೈ ಕುಣಿಸೋದು ಅಂದ್ರೆ ನಮ್ಮ ಭಾಷೆಲಿ ಹಿಂಗ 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 ಅಂತ ಹೆದರ್ಸೋದು. ಯಾರು ಹೆದರಲ್ಲ ಇವ್ರೆ, ಎಂತೆಂಥದ್ದು ನೋಡಿ ಆಗಿದೆ, ಇನ್ಯಾರು ಹೆದರ್ತಾರೆ? ಮೊದಲು ರೈತರ ಕಡೆ ಗಮನ ಹರಿಸಿ, ಜಿಲ್ಲೆಯ ಸಮಸ್ಯೆಗಳ ಗಮನ ಹರಿಸಿ, ಜಿಲ್ಲೆಗೆ ಏನಾದ್ರು ಕೊಡುಗೆಯನ್ನು ತಗೊಬನ್ನಿ. ಇಲ್ಲಿ ಕೊಡುಗೆಯನ್ನು ಕೊಟ್ಟು ನಿಂತು ಅಂತ ಲೋಕಸಭಾ ಸದಸ್ಯರಿದ್ದಾರೆ. ಹೀಗೆ ಹತ್ತು ಹಲವು ವಿಷಯಗಳಿದ್ರು ಸಾಕಷ್ಟು.
ನೈನ್ಟೀನ್ ಏಯ್ಟಿ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಯಾರು ಮಾಡಿದ್ರೆ ಅವ್ರಿಗೆ ಮಾತ್ರ ನಾವು ನೋಟಿಸ್ ಅನ್ನ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿ, ತಾವೇ ಯೋಚನೆ ಮಾಡಿ, ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಸಾವಿರದ ಒಂಬೈನೂರ ಐವತ್ತರಿಂದ ಸಾಗುವಳಿ ಮಾಡ್ಕೊಂಡ್ ಬಂದಂತ, ಅದ್ರಿಗಿಂತ ಹಿಂದೆ ಸಾಗುವಳಿ ಮಾಡ್ಕೊಂಡಂತ ರೈತರಿಗೆ ಈಗ ಸಾವಿರದ ಒಂಬೈನೂರ ಎಂಬತ್ತರ ನಂತರ ದಾಖಲೆಗಳು ಕೊಡ್ತಾ ಇದ್ದೀರಿ. ಆದ್ರೆ ನೀವು ಈ ರೀತಿ ರೈತರಿಗೆ ಸುಳ್ಳನ್ನ ಹೇಳ್ಕೊಂಡು ನೋಟಿಸ್ ಅನ್ನ ಕೊಟ್ಟು ರೈತರನ್ನ ಕೋರ್ಟಿಗೆ ಅಲಿಯಂತ ಒಂದು ಷಡ್ಯಂತ್ರ ನೀವು ಮಾಡ್ತಾ ಇದ್ದೀರಲ್ಲ. ಒಬ್ಬ ರೈತ ಒಂದ್ಸತಿ ಕೋರ್ಟಿಗೆ ಹೋದ್ರೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಜೋಬಿ ಕೈ ಹಾಕ್ಬೇಕಾಗತ್ತೆ. ವರ್ಷಕ್ಕೊಂದು ಹತ್ತು ಸತಿ ಅವನು ಹೋಗ್ಬೇಕು ಅಂದ್ರೆ ಒಂದು ಲಕ್ಷ ರೂಪಾಯಿ ಅವನು ದುಡ್ದಂತ ಬೆವರಿನ ದುಡ್ಡು ಕಿತ್ಕೊಂಡು ಹೋಗುತ್ತಲ್ಲ. ಇದಕ್ಕೆ ಯಾರು ಕಾರಣಕರ್ತರು? ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ರು, ನನ್ಗೆ ಇನ್ನೂ ಕೂಡ ನೆನಪಿದೆ. ಇದೇ ಸರ್ಕಲ್ ನಲ್ಲಿ ಇನ್ನೂ ಕೂಡ ಈ ಹೊಸ ಡಿ ಸಿ ಆಫೀಸ್ ಆಗಿದ್ದಿಲ್ಲ. ಇದೇ ಸರ್ಕಲ್ ನಲ್ಲಿ ಶಿಕಾರಿಪುರದಿಂದ ನಾವೆಲ್ಲರೂ ಕೂಡ ಪಾದಯಾತ್ರೆ ಮಾಡ್ಕೊಂಡು ಇಡೀ ಜಿಲ್ಲೆಯ ಒಂದು ನೇತೃತ್ವದಲ್ಲಿ ಪಾದಯಾತ್ರೆನ ಇಲ್ಲಿ ಮಾಡ್ಕೊಂಡು ಇಲ್ಲಿ ಸರ್ಕಲ್ ಅಲ್ಲಿ ನಾವು ಕೂತಾಗ ಎಸ್ ಎಂ ಕೃಷ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳು. ಎಸ್ ಎಂ ಕೃಷ್ಣ ಅವರು ಹೇಳಿದ್ರು ಒಕ್ಕಲಿಸ್ತೀವಿ ಅಂತ ಹೇಳಿ, ಯಾವುದೇ ಕಾರಣಕ್ಕೂ ಕೂಡ ರೈತರನ್ನ ಒಕ್ಕಲಿಸಬಾರದು ಅಂತ ಹೇಳಿ. ಅವತ್ತು ನಿಮ್ಮ ಯಡಿಯೂರಪ್ಪನವ್ರು ಮಾಜಿ ಶಾಸಕರು, ಯಡಿಯೂರಪ್ಪನವರು ತುಂಬಾ ಕೆಲಸ ಮಾಡಿದ್ರು, ನೀವು ಸ್ವಲ್ಪ ದಿನ ಆರಾಮಿಗಿರಿ ಅಂತೇಳಿ ಶಿಕಾರಿಪುರ ತಾಲೂಕಿನಲ್ಲಿ ಸೋತಿದ್ರು ನಿಮ್ಮ ಯಡಿಯೂರಪ್ಪನವರು. ಆದ್ರೂ ಕೂಡ ನಿಮ್ಮ ಯಡಿಯೂರಪ್ಪನವರು ನಾ ಸೋತ್ ಮನೇಲಿ ಕೂತೀನಿ ಅಂತ ಯೋಚನೆ ಮಾಡಿದೆ, ಪೆನ್ ತೋರಿಸ್ದೆ, ಇಡೀ ಜಿಲ್ಲೆಯ ರೈತರನ್ನ ಕರ್ಕೊಂಡು ಪಾದಯಾತ್ರೆ ಮಾಡ್ಕೊಂಡು ಇದೇ ಸರ್ಕಾರದ ಹೋರಾಟವನ್ನು ಮಾಡಿ ಇದೇ ಡಿ ಸಿ ಆಫೀಸರ್ ಶೌಚಾಲಯಗಳನ್ನ ಉಪಯೋಗಿಸ್ಕೊಂಡು ಮಾರುದಿನ ಗೌರವಂತ ಮುಖ್ಯಮಂತ್ರಿ ಫೋನ್ ಮಾಡ್ತಾರೆ ಎಸ್ ಎಂ ಕೃಷ್ಣ ಅವರು, ಸ್ವಾಮಿ ನಿಮ್ಮ ಹೋರಾಟಕ್ಕೆ ನಾವು ಗೌರವ ಕೊಟ್ಟು ಯಾವುದೇ ಕಾರಣವನ್ನು ಕೂಡ ರೈತರನ್ನ ಒಕ್ಕಲಿಸೋಕೆ ಹೋಗಲ್ಲ ಅಂತೇಳಿ ಅವತ್ತು ಮಾತನ್ನ ಕೊಟ್ಟಾದ್ಮೇಲೆ ಈ ಹೋರಾಟ ಇಲ್ಲಿಂದ ಚದುರಿದ್ ನಿಮ್ಗೆಲ್ಲರೂ ಕೂಡ ಗೊತ್ತಂತ ವಿಷಯ. ಬಿಜೆಪಿ ಶಾಸಕರು ರಾಚಯ್ಯನವರು, ಅವತ್ತಿನ ಫಾರೆಸ್ಟ್ ಅರಣ್ಯ ಸಚಿವರು, ವಿಧಾನಸಭೆಯಲ್ಲಿ ಮಣ್ಣೆ ಆಗುತ್ತೆ, ಯಾರ್ಯಾರು ಒತ್ತುವರಿಯನ್ನು ಮಾಡಿಕೊಂಡು ಸಾಗುವಳಿ ಮಾಡ್ಕೊಂಡಿರಂತ ರೈತರನ್ನ ಒಕ್ಕಲಿಸಬೇಕು ಅಂತೇಳಿ ಮಸೂದೆಯನ್ನ ಜಾರಿಗೆ ತರಲಿಕ್ಕೆ ಹೊರಟಾಗ ಯಡಿಯೂರಪ್ಪನವರು ಒತ್ತಾಯ ಮಾಡಿದ್ರು, ಯಾವುದೇ ಕಾರಣಕ್ಕೂ ಕೂಡ ರೈತರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಮಾಡಿದ್ರೆ ಮುಂದಿನ ಪೀಳಿಗೆ ನಿಮ್ಮ ಹೆಂಡತಿ ಮಕ್ಕಳಿಗೂ ಕೂಡ ದೇವರು ಒಳ್ಳೇದ್ ಮಾಡಲ್ಲ ಅಂತೇಳಿ ಹೋರಾಟವನ್ನು ಮಾಡಿದ್ರು ನಿಮ್ಮ ಯಡಿಯೂರಪ್ಪನವರು. ಅಧಿಕಾರಿಗಳಿಗೆ ಹೇಳಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಬುದ್ಧಿವಂತಿಕೆಯಿಂದ ಕೋರ್ಟಲ್ಲಿ ನಾವು ಆ ಅಫಿಡವಿಟ್ಗೆ ನಾವು ಉತ್ತರವನ್ನ ಕೊಟ್ಕೊಂಡು ಯಾರೋ ಒಬ್ಬ ಪರಿಸರವಾದಿಗಳು ಅರ್ಜಿ ಕೊಟ್ಟಿರ್ಬೋದು ಹಾಗೆ ಅಂತೇಳಿ ರೈತ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಮಾಡಬಾರ್ದು ಅಂತೇಳಿ ಅವ್ರು ಧೈರ್ಯವನ್ನ ಕೊಡುವಂತ ಕೆಲಸವನ್ನ ಮಾಡ್ಕೊಂಡ್ ಬಂದ್ರು. ಆದ್ರೆ ಇವತ್ತಿನ ಈ ನೀಚ ಸರ್ಕಾರ, ಈ ರೈತ ವಿರೋಧಿ ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಮೂವತ್ತೈದು ಸಾವಿರ ರೈತರಿಗೆ ನೋಟಿಸ್ ಅನ್ನ ಕೊಡುವಂತ ಕೆಟ್ಟತನ ಈ ಪಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಈ ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದೆಯಲ್ಲ. ಇಡೀ ನಮ್ಮ ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷದ ಎರಡು ಸಾವಿರಕ್ಕಿಂತ ಹೆಚ್ಚು ಸಾಗುವಳಿದಾರರು ಉಳುಮೆಯನ್ನ ಮಾಡ್ಕೊಂತಾ ಇದ್ದಾರೆ. ಅವ್ರು ಯಾರು ಕೂಡ ಅನಧಿಕೃತ ಉಳುಮೆದಾರರಲ್ಲ, ಅವರು ಅಧಿಕೃತವಾಗಿ ತನ್ನ ಹೊಟ್ಟೆಪಾಡಿಗೋಸ್ಕರ, ತಮ್ಮ ಲೈವ್ಲಿಹುಡ್ಗೋಸ್ಕರ, ತನ್ನ ಹೆಂಡತಿ ಮಕ್ಕಳಿಗೋಸ್ಕರ ಜೀವನವನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲೇನ್ ಕಾಡಿಲ್ಲ, ಅಲ್ಲಿ ಯಾವುದೇ ಮರಗಿಡಗಳು ಇಲ್ಲ, ತನ್ನ ಜೀವನ ಉಪಯೋಗಕ್ಕೋಸ್ಕರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸರ್ಕಾರ ಆದೇಶ ಮಾಡಿದೆ ಎರಡ್ ಸಾವಿರದ ಹದಿನೈದರಲ್ಲಿ, ಯಾವುದೇ ಕಾರಣಕ್ಕೂ ಕೂಡ ಮೂರ್ ಎಕರೆ ಒಳಗಿರುವಂತ ರೈತರನ್ನ ಒಕ್ಕಲಿಸಬಾರದು, ಯಾವುದೇ ಕಾರಣಕ್ಕೂ ಕೂಡ ಯಾರು ಅರಣ್ಯ ಹಕ್ಕು ಸಮಿತಿಯೊಳಗೆ ಅರ್ಜಿಯನ್ನ ಹಾಕಿದ್ದಾರೆ, ಒಂದು ಲಕ್ಷದ ಹತ್ತು ಸಾವಿರ ಅರ್ಜಿ ಆಗಿದೆ, ತೊಂಬತ್ತು ಸಾವಿರ ನಮ್ಮ ಬಿಜೆಪಿ ಸರ್ಕಾರ ಹೋದ ನಂತರ ತೊಂಬತ್ತು ಸಾವಿರ ಅರ್ಜಿಗಳನ್ನ ನೀವು ವಜಾ ಮಾಡುವಂತ ಕೆಟ್ಟತನ ಪ್ರಯತ್ನ ನೀವು ಮಾಡಿದ್ರಲ್ಲ, ಯಾವ ನೈತಿಕತೆ ಮೇಲೆ ಅವ್ರದ್ದೆಲ್ಲರದ್ದು ಕೂಡ ಅರ್ಜಿಯನ್ನ ನೀವು ವಜಾ ಮಾಡ್ತಾ ಇದ್ದೀರಿ. ಇನ್ನೊಂದ್ ಕಡೆಗೆ ಶರಾವತಿ ಅವ್ರದ್ದೆಲ್ಲ ಜನರ ಆಶ್ವಾದಿಂದ ನಾವು ಇವತ್ತು ಬೆಳಕನ್ನ ನೋಡ್ತಾ ಇದ್ದೀವಿ. ಮೊನ್ನೆ ಸಿಗಂದೂರು ತಾಯಿಯ ಸನ್ನಿಧಾನದಲ್ಲಿ ಬ್ರಿಡ್ಜು ಕೂಡ ಉದ್ಘಾಟನೆ ಆಯ್ತು. ಅವತ್ ಮುಳುಗಡೆ ಆದಂತ ಕಳ್ಕೊಂಡಂತ ಭೂಮಿಯ ರೈತರಿಗೆ ಇವತ್ತು ಒಕ್ಕಲಿಸ್ತಾ ಇದಿರಲ್ಲ. ಪಾಪ ಇಲ್ಲಿ ನಮ್ಮ ರೈತ ಇಲ್ಲೇ ಕೂತ್ಕೊಂಡಿದ್ದಾನೆ, ನಮ್ಮ ಗಿರೀಶ್ ಜಂಬಳ್ಳಿ. ಒಂದು ಸಾವಿರ ಮರಗಳಿಗೆ ಆ ಒಂದು ಬ್ಯಾಟ್ರಿ ಆ ಕಟಿಂಗ್ ಮಿಷನ್ ತೆಗೆದುಕೊಂಡು ಹೋಗಿ ಕಟ್ ಮಾಡಿ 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 ಎಷ್ಟ್ ಬಂದ್ರಲ್ಲ, ನಿಮ್ ಹೆಂಡತಿ ಮಕ್ಳಿಗೆ ಒಳ್ಳೇದಾಗುತ್ತಾ ಸ್ವಾಮಿ? ಈ ರೀತಿ ಅಂತ ರೈತರಿಗೆ ಒಂದು ಸಾವಿರ ಮರಗಳನ್ನ, ಮೂರು ವರ್ಷದಿಂದ ನಾಲ್ಕು ವರ್ಷ ಮರಗಳು, ನಾ ಸಿ ಸಿ ಎಫ್ ಫೋನ್ ಮಾಡಿದ್ರೆ ಹೇಳ್ತಾರೆ, ಸರ್ ಇವತ್ತು ಯಾರಾದ್ರೂ ಒತ್ತುವರಿ ಮಾಡ್ಕೊಂಡು ಸಸಿ ನೆಡ್ತಾರೆ ಅಂತವ್ರು ಮಾತ್ರ ಮಾಡ್ತೀವಿ ಸರ್, ಫಸ್ಟ್ ಯಾರು ಮಾಡ್ತಾ ಇಲ್ಲ. ಹುಡುಕಿ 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 ಜಾತಿ ಪಕ್ಷ ನೋಡ್ಕೊಂಡು ಅಂತವ್ರಿಗೆ ತೊಂದರೆ ಕೊಡುವಂತ ದ್ವೇಷದ ರಾಜಕಾರಣ Shivamogga ಜಿಲ್ಲೆಯಲ್ಲಿ ನೀವು ಮಾಡ್ಕೊಂತ ಬರ್ತಾ ಇದೀರಲ್ಲ ಸ್ವಾಮಿ. ಅಂದ್ರೆ ಈ ರೀತಿ ರೈತರ ಒಂದು ಹೊಟ್ಟೆ ಉರಿ ಉರಿಸುವಂತ ಒಂದು ಷಡ್ಯಂತ್ರ ನಮ್ಮ Shivamogga ಜಿಲ್ಲೆಯಲ್ಲಿ ಆಗ್ತಾ ಇದೆ ಸ್ವಾಮಿ. ಹಾಗಾಗಿ ಈ ಸಂದರ್ಭದಲ್ಲಿ ಇದು ಕೇವಲ ಸ್ಯಾಂಪಲ್ ಮಾತ್ರ, ಇವ ಸೇರಿದಂತ ರೈತರದ್ದು ಕೇವಲ ಸ್ಯಾಂಪಲ್ ಮಾತ್ರ. ಇನ್ನು ಇದೇ ರೀತಿಯಂತ ರೈತ ವಿರೋಧಿ ಒಂದು ನಡವಳಿಕೆ ನೀವು ಮಾಡ್ತಾನೆ ಇದ್ರೆ ಲಕ್ಷಾನುಗಟ್ಲೆ ಜನರನ್ನ ಸೇರ್ತಿ ರೈತ ನಾಯಕರನ್ನು ಕರ್ಕೊಂಡ್ಬಂದು ಮುತ್ತಿಗೆಯನ್ನ ಹಾಕುವಂತ ದಿನಗಳು ದೂರ ಇಲ್ಲ. ದಯಮಾಡಿ ಎಚ್ಚರಿಕೆ ವಹಿಸಿಕೊಳ್ಬೇಕು. ಕೇವಲ ನಾನು ಪಾದಯಾತ್ರೆ ಮಾಡಿದೆ ಪಾದಯಾತ್ರೆ ಮಾಡಿದೆ ಅಂತ ಹೇಳಿ ಭಾಷಣ ಬೇಕಾಗಿಲ್ಲ. ಇವತ್ತು ಆಡಳಿತ ಪಕ್ಷದಲ್ಲಿ ನೀವು ಇದ್ದೀರಿ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳಿ ನೋಟಿಸ್ ಕೊಡೋದನ್ನ ಬಿಟ್ಟು ನಾ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಂತೀನಿ, ನಾವ್ ಯಾವುದೇ ರೈತರು ನಾವ್ ಯಾವುದೇ ಕೋರ್ಟಿಗೆ ನಾವು ಹೋಗಲ್ಲ, ನಿಮ್ ನೋಟಿಸಿನ ಉತ್ತರ ಕೊಡಲ್ಲ. ಯಾಕಂದ್ರೆ ಕೋರ್ಟಿಗೆ ಹೋಗ್ಬೇಕಂದ್ರೆ ಒಬ್ಬ ರೈತ ಎಂಟು ಹತ್ತು ಸಾವಿರ ರೂಪಾಯಿ ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ಆ ಖರ್ಚನ್ನು ನೋಡೋರಿಂದ ಯಾರು? ಹಾಗೆ ನಾವು ರೈತರುಗಳು ಸಂಕ-, ಸಂಕಲ್ಪ ಮಾಡೋಣ, ಯಾವ್ದೋ ಒಬ್ಬ ರೈತನಿಗೆ ಈ ಫಾರೆಸ್ಟ್ ಅವ್ರು ಏನಾದ್ರು ಕೈಕಾಲು ಇಡ-, ಇಟ್ಟರೆ ಅಲ್ಲಿ ಯಾವ್ದೇ ಕಾರಣಕ್ಕೂ ರೈತರೆಲ್ಲ ಒಗ್ಗಟ್ಟಾಗ್ರೆ ಅದಕ್ಕೆ ಅವಕಾಶವನ್ನು ಮಾಡ್ಕೊಳ್ಳೋದು ಬೇಡ. ಯಾರು ಹೊಸದಾಗಿ ಒತ್ತುವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ಇರುವಂತ ಭೂಮಿಯನ್ನು ಮುಟ್ಟಕ್ ಬಂದ್ರೆ ಹುಷಾರ್ ಅಂತೇಳಿ ಈ ಸಭೆ ಮುಖಾಂತರ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನಾನು ಕೊಡ್ತಾ.
ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ ಹೇಳಿದ್ರೆ, ಈ ರಾಜ್ಯದ ಈ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರು ಇವರಿಗೆ ಇವರಿಗೆ ಮತವನ್ನ ಕೊಟ್ಟಿಲ್ವಾಗದೆ ಕಾಂಗ್ರೆಸ್ ಪಕ್ಷಕ್ಕೆ. ರೈತರು ಇವರಿಗೆ ಮತವನ್ನ ಕೊಡದೆ ಹೋಗಿದ್ದಿದ್ರೆ, ರಾಜ್ಯದ ರೈತರು ಓಟನ್ನ ಹಾಕದೆ ಹೋಗಿದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತೈತಾ? ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಇವತ್ತು ಸಚಿವರು ಇವತ್ತು ಇವತ್ತು ಓ- ಓಡಾಟ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತ? ನಾನು ಈ ವೇದಿಕೆ ಮೂಲಕ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಯಾಕೆ ಇವತ್ತು ರಾಜ್ಯದ ರೈತರ ಬಗ್ಗೆ ನಿಮ್ಗೆ ತಾತ್ಸಾರ? ಯಾಕೆ ಇವತ್ತು ನಮ್ಮ Shivamogga ಜಿಲ್ಲೆ ರೈತರ ಬಗ್ಗೆ, ರಾ- ನಾಡಿನ ರೈತರ ಬಗ್ಗೆ ಯಾಕೆ ಇವತ್ತು ದ್ವೇಷವನ್ನ ಇವತ್ತು ಕಾಡ್ತಾ ಇದ್ದೀರಿ ಕಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ? ಇವತ್ತು ಈ ರೈತರು ಇವತ್ತು ಕಂಗಾಲಾಗಿದ್ದಾರೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಆಡಳಿತ ಅವಧಿಯಲ್ಲಿ. ಹಾಗಾಗಿ ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಕೇಳೋದಕ್ಕೆ ಇಷ್ಟಪಡ್ತೇನೆ, ಯಾಕೆ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ, ಆ ರೈತನ ಬಗ್ಗೆ ಇಷ್ಟೊಂದು ತಾತ್ಸಾರ ಯಾಕೆ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ? ನಮ್ಮ ಮಾಧ್ಯಮದ ಸ್ನೇಹಿತರು ಗಮನಿಸಬೇಕು, ನಮ್ಮ ರೈತರು ಗಮನಿಸಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮುಖ್ಯಮಂತ್ರಿಗಳು ಆದಿಯಾಗಿ ಉದ್ದುದ್ದ ಭಾಷಣ ಹೊಡಿತಾರೆ ರೈತರ ಬಗ್ಗೆ, ಮೊಸಳೆ ಕಣ್ಣೀರನ್ನ ಸುರಿಸ್ತಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಐದು ವರ್ಷ ಅವಧಿಯಲ್ಲಿ ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೈತರು, ನಾಲ್ಕು ಸಾವಿರದ ಇನ್ನೂರ ಎಂಬತ್ ಮೂರು ರೈತರು ರಾಜ್ಯದಲ್ಲಿ ಆತ್ಮಹತ್ಯೆ, ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ರು ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ. ಈ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷಗಳು ಕಳೀತಾ ಇದೆ. ಕಳೆದ ಎರಡೂವರೆ ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಂಬೈನೂರ ಎಂಬತ್ತು ರೈತರು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರದಲ್ಲಿ. ಇವತ್ತು ರೈತರ ಬಗ್ಗೆ ಮೊಸಳೆ ಕಣ್ಣೀರು ಹಾಕ್ತೀರಾ, ರೈತರ ಬಗ್ಗೆ ಮಾತನಾಡ್ತೀರಾ ಕಾಂಗ್ರೆಸ್ನವರು? ಇವತ್ತು ನರೇಂದ್ರ ಮೋದಿಜಿಯವರು ಕೇಂದ್ರ ಸರ್ಕಾರ ಮುಂಗಾರು ಇವತ್ತು ಸಹ ಚೆನ್ನಾಗಿ ಆಗಿದೆ ಅಂತೇಳಿ ದೇಶದ ಎಲ್ಲ ರಾಜ್ಯಗಳಿಗೆ ಇವತ್ತು ಸರಿಯಾಗಿರ್ತಕ್ಕಂಥ ಯೂರಿಯಾವನ್ನ ಸಾಗಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಂಟು ಲಕ್ಷದ ಇಪ್ಪತ್ಮೂರು ಸಾವಿರ ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಇವತ್ತು ಯೂರಿಯಾವನ್ನ ನಮ್ಮ ರಾಜ್ಯಕ್ಕೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಅದೇನಾಗಿದೆ ಇವತ್ತು? ಒಂದು ಕಡೆ ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಕೂತಿದ್ದಾರೆ, ಮುಖ್ಯಮಂತ್ರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ. ಇವತ್ತು ರಾಜ್ಯದಲ್ಲಿ ಯಾವುದೇ ಜಿಲ್ಲೆಗೆ ಹೋದ್ರೂ ಸಹ ಈ ರಾಜ್ಯದಲ್ಲಿ ಕೃಷಿ ಸಚಿವರು ಯಾರು ಅಂತೇಳಿ ರೈತರಿಗೂ ಗೊತ್ತಿಲ್ಲ, ಯಾರಿಗೂ ಕೂಡ ಗೊತ್ತಿಲ್ಲ. ಈ ರಾಜ್ಯದ ಕೃಷಿ ಸಚಿವರು ಯಾರು ಅಂತಾನೆ ಗೊತ್ತಿಲ್ಲ. ಇವತ್ತು ಇಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಕಾರಣ ಈ ರಾಜ್ಯದ ರೈತರ ಮೇಲೆ ಯಾವ ರೀತಿ ಕಾಳಜಿ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತೇಳಿ ತಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ರೈತರು ಬೀದಿಗಿಳಿದು ಇವತ್ತು ರಸಗೊಬ್ಬರದ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ, ಮಣ್ಣು ಮುಕ್ತಕ್ಕಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಎಂಟು ಲಕ್ಷ ಇಪ್ಪತ್ತ್ ಮೂರು ಸಾವಿರ ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಇವತ್ತು ಯೂರಿಯಾ ಕಳ್ಸಿಕೊಟ್ರೆ, ಇವತ್ತು ಚಲುವನಾರಾಯಣ ಸ್ವಾಮಿ ಹೇಳ್ತಾರೆ ಇವತ್ತು ರಸಗೊಬ್ಬರದ ಯಾವುದೇ ಕೊರತೆ ಇಲ್ಲ ಅಂತೇಳಿ ಒಂದು ವಾರದ ಕೆಳಗೆ ಹೇಳ್ತಾರೆ. ರೈತರು ಬೀದಿಗಿಳಿದು ಹೋರಾಟ ಹೆಚ್ಚಾದ್ಮೇಲೆ ಮತ್ತೆ ಹೇಳಿಕೆ ಕೊಡ್ತಾರೆ, ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿ ರಸಗೊಬ್ಬರ ಸರಿಯಾಗಿ ಕೊಡ್ತಾ ಇಲ್ಲ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ದೂರ್ತಾರೆ. ನಾನು ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಈ ರಾಜ್ಯದಲ್ಲಿ ಇವತ್ತು ರಸಗೊಬ್ಬರ ಓಪನಿಂಗ್ ಸ್ಟಾಕ್ ಎರಡು ಲಕ್ಷ ಐವತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಇವತ್ತು ರಸಗೊಬ್ಬರ ಇವತ್ತು ದಾಸ್ತಾನು ಸ್ಟಾಕ್ ಇದೆ ಅಂತ ಹೇಳಿದ್ರೆ ಎಲ್ಲೋಯ್ತು ಸ್ವಾಮಿ? ಎಲ್ಲೋಯ್ತು ಇವತ್ತು ಎರಡು ಲಕ್ಷ ಐವತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟು? ಸಚಿವರಿಗೆ ಇವತ್ತು ಸಚಿವರಾಗಿ ಉಸ್ತುವಾರಿ ಸಚಿವರಾದ್ಮೇಲೆ ಏನು ವಿರೋಧ ಪಕ್ಷದಲ್ಲಿದ್ದಾಗ ರೈತರ ಪರವಾಗಿ ಹೋರಾಟ ಮಾಡ್ತಿದ್ರಲ್ಲ, ಇವತ್ತು ಕಾಂಗ್ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಜಿಲ್ಲೆಯ ರೈತರು ಇವತ್ತು ಬಗರುಕುಂ ಸಾಗುವಳಿದಾರರು ಅವ್ರ ಬಗ್ಗೆ ಇವತ್ತು ಕಾಳಜಿ ಮರ್ತೋಗಿದೆ, ಇವತ್ತು ರೈತರ ಬಗ್ಗೆ ಮರ್ತೋಗಿದೆ ಇವತ್ತು ಉಸ್ತುವಾರಿ ಸಚಿವರಿಗೆ. ನಾನು ಹೇಳ್ತಾ ಇದ್ದೇನೆ ಇವತ್ತು ವೇದಿಕೆ ಮೂಲಕ, ಸಚಿವರಿಗೆ ಇವತ್ತು ಹೋರಾಟ ಮರ್ತೋಗಿದೆ, ಅಧಿಕಾರ ಸಿಕ್ಕಿದೆ, ಅಧಿಕಾರದ ಅಮಲಿನಲ್ಲಿ ಇವತ್ತು ಹೋರಾಟ ಮರ್ತೋಗಿದೆ, ಬರೇ ಹಾರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತು ಜಿಲ್ಲೆನಲ್ಲಿ ಹಾರಾಟವನ್ನ ಮಾಡ್ತಾ ಇದ್ದಾರೆ. ನಾನಿವತ್ತು ವೇದಿಕೆ ಮೂಲಕ ಎಚ್ಚರಿಕೆ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ, ನಿಮ್ಮ ಗೊಡ್ಡು ಬೆದರಿಕೆಗೆ ಹೆದರುಕ ಹೆದರ್ತಕ್ಕಂತ ಪ್ರಶ್ನೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಆಗ್ಲಿ, ಜಿಲ್ಲೆಯ ರೈತರಿಗೆ ಇವತ್ತು ಶಕ್ತಿ ಇದೆ, ತಾಕತ್ತಿದೆ. ಯಡಿಯೂರಪ್ಪ ನಮಗೆ ಹೋರಾಟ ಏನು ಅಂತೇಳಿ ಹೇಳ್ಕೊಟ್ಟಿದ್ದಾರೆ, ನಿಮ್ಮಿಂದ ಅದನ್ನು ಕಲಿತಕ್ಕಂತ ಅವಶ್ಯಕತೆ ಇಲ್ಲ. ಇವತ್ತು ಪಾಪ ಉಸ್ತುವಾರಿ ಸಚಿವರಿಗೆ ಅಧಿಕಾರ ಬಂದ್ಮೇಲೆ ಶಿಷ್ಟಾಚಾರದ ಬಗ್ಗೆ ನೆನಪಾಗ್ತದೆ, ಆದ್ರೆ ಜಿಲ್ಲೆಯ ರೈತರ ಬಗ್ಗೆ ಇವತ್ತು ನೆನಪಾಗ್ತಾ ಇಲ್ಲ. ಇದು ಈ ಸಚಿವರಿಗೆ ಜಿಲ್ಲೆಯ ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಏನು ಅಂತೇಳಿ ಇವತ್ತು ಗೊತ್ತಾಗ್ತದೆ ಆತ್ಮೀಯತೆ. ಇವತ್ತು ಅರಣ್ಯ ಭೂಮಿ ಸಾಗುವಳಿ ಸಮಸ್ಯೆ ಬಗ್ಗೆ ಹೆಚ್ಚೆಚ್ಚು ಚರ್ಚೆ ಆಗ್ತಾ ಇದೆ. ನಮಗೆ ಗೊತ್ತಿರಬೇಕು, ಇವತ್ತು ನಮ್ಮ ಜಿಲ್ಲೆನಲ್ಲಿ ಎರಡು ರೀತಿಯ ಅರಣ್ಯ ಭೂಮಿ ಸಾಗುವಳಿ ಸಮಸ್ಯೆ ಇದೆ. ಮೊದಲನೇದು ಏನು, ನಮ್ಮ Shivamogga ಮಲೆನಾಡು ಜಿಲ್ಲೆನಲ್ಲಿ ಸುಮಾರು ಒಂದು ಲಕ್ಷ ಸಂಖ್ಯೆಯ ಕುಟುಂಬ ಇವತ್ತು ರೈತರು ಇವತ್ತು ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ಕೊಂಡು ಬಂದು ಏನು ಮಧ್ಯಮ ವರ್ಗದ ಜನರಿದ್ದಾರೆ, ಬಡವರಿದ್ದಾರೆ, ಒಂದು ಹೊತ್ತು ಗಂಜಿಯನ್ನ ದುಡ್ಕೊಂಡು ತಿನ್ನೋಕು ತಿನ್ನೋದಕ್ಕೋಸ್ಕರ ಇವತ್ತು ಅರಣ್ಯ ಭೂಮಿನಲ್ಲಿ ಇವತ್ತು ಸಾಗುವಳಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇವರೆಲ್ಲರ ಒಂದು ಲಕ್ಷ ಕುಟುಂಬ ರೈತರ ಅರ್ಜಿಗಳೇನಿದ್ದಾವೆ, ಈ ಅರ್ಜಿಗಳು ಮಂಜೂರಾತಿ ಅರಣ್ಯ ಹಕ್ಕು ಸಮಿತಿ ಮುಂದೆ ಅರ್ಜಿಯನ್ನು ಸಲ್ಲಿಸ್ಕೊಂಡು ಇವತ್ತು ಕಾಯ್ತಾ ಇದ್ದಾರೆ. ಒಟ್ಟು ನಮ್ಮ Shivamogga ಜಿಲ್ಲೆನಲ್ಲಿ ಒಂದು ಲಕ್ಷ ಸಂಖ್ಯೆಯ ದೊಡ್ಡ ಸಂಖ್ಯೆಯ ಕುಟುಂಬಗಳಿದ್ದಾರೆ. ಎರಡನೇದು ಅಂತ ಹೇಳಿದ್ರೆ, ಇವತ್ತು ಕಂದಾಯ ಇಲಾಖೆಯಲ್ಲಿ ಆರ್ ಟಿ ಸಿ ದಾಖಲೆಯಲ್ಲಿ ಗೋಮಾಳು ಮುಪ್ಪತ್ತು ಮತ್ತು ಸರ್ಕಾರಿ ಬಂಜರು ಇರ್ತಕ್ಕಂಥ ಭೂಮಿಗಳನ್ನ ಕಂದಾಯ ಇಲಾಖೆ ದಾಖಲೆ ಪ್ರಕಾರ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ತಹಶೀಲ್ದಾರ್ಗಳಿಗೆ ಇರುವ ಅಧಿಕಾರಿಗಳನ್ನ ಅಧಿಕಾರವನ್ನು ಬಳಸಿಕೊಂಡು ಅಧಿಕೃತವಾಗಿ ಅದನ್ನ ಮಂಜೂರು ಮಾಡಿದ್ರು ಹಿಂದೆ. ಆದ್ರೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಇಪ್ಪತ್ತು ವರ್ಷಗಳಲ್ಲಿ ಏನು ಇವತ್ತು ಬಗರುಕು ಮಂಜೂರಾತಿ ಆಯ್ಕೆ ಸಮಿತಿ ಇದೆ, ಶಾಸಕರ ನೇತೃತ್ವದಲ್ಲಿ ತಹಶೀಲ್ದಾರ್ ಒಳಗೊಂಡಂತ ಸಮಿತಿಯಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಈ ಭೂಮಿಗಳ ಫಲಾನುಭವಿಗಳ ಸಂಖ್ಯೆ ನಮ್ಮ ಜಿಲ್ಲೆನಲ್ಲಿ ಮೂವತ್ತೈದು ಸಾವಿರಷ್ಟು ಇದೆ. ಇವತ್ತು ರೈತರು ಮೂವತ್ತೈದು ಸಾವಿರಷ್ಟು ರೈತರಿದ್ದಾರೆ. ಇವತ್ತು ಬ್ರಿಟಿಷ್ ಕಾಲದಲ್ಲಿ ಅವತ್ತೇನು ಫಾರೆಸ್ಟ್ ಅಂತೇಳಿ ನೋಟಿಫಿಕೇಶನ್ ಮಾಡಿರೋದನ್ನ ಅಂದಿನ ಅಧಿಕಾರಿಗಳು ಆರ್ ಟಿ ಸಿ ನಲ್ಲಿ ನಮೂದು ಮಾಡದೇ ಇರ್ತಕ್ಕಂಥ ಪರಿಣಾಮವಾಗಿ ಏನು ಆ ಕಾಲಘಟ್ಟದಲ್ಲಿ ಅಧಿಕಾರಿಗಳು ಆರ್ ಟಿ ಸಿ ನಲ್ಲಿ ನಮೂದು ಮಾಡದೇ ಇರ್ತಕ್ಕಂಥ ಪರಿಣಾಮವಾಗಿ ಅವತ್ತು ಆರ್ ಟಿ ಸಿ ಪ್ರಕಾರದಲ್ಲಿ ಕಂದಾಯ ಭೂಮಿ ಅಂತೇಳಿ ಇದ್ದಿದ್ದಕ್ಕೋಸ್ಕರ ಈ ಭೂಮಿಯನ್ನ ಕಂದಾಯ ಕಾಯ್ದೆ ಪ್ರಕಾರ ಕಾನೂನುಬದ್ಧವಾಗಿ ಮಂಜೂರಾಗಿರ್ತಕ್ಕಂಥದ್ದು. ಆದ್ರೆ ಇವತ್ತು ಯಾರೋ ಪರಿಸರವಾದಿಗಳು ನ್ಯಾಯಾಲಯಕ್ಕೆ ಅರ್ಜಿ ಹಾಕಿ ಇವತ್ತು ತೀರ್ಪು ಬಂದಿರತಕ್ಕಂಥ ಸಂದರ್ಭದಲ್ಲಿ ಆ ರೈತರನ್ನ, ಆ ಬಡವರನ್ನ ಇವತ್ತು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಇವತ್ತು ಜಿಲ್ಲೆನಲ್ಲಿ ಆಗ್ತಾ ಇದೆ. ಸಾಗರ ಎ ಸಿ ಅವರು ಇರ್ಬೋದು, Shivamogga ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ಈ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಎಂತ ದುಷ್ಟ ಕೆಲಸ ಆಗಿದೆ ಅಂತ ಹೇಳಿದ್ರೆ, ಪಾಪ ರೈತರು ಬೆಳೆದಿರ್ತಕ್ಕಂಥ ಅಡಕೆ ತೋಟವನ್ನ ಅಡಕೆ ತೋಟವನ್ನ ಇವತ್ತು ಅಮಾನುಷವಾಗಿ ಕಡಿತಕ್ಕಂಥ ಕೆಲಸವೂ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥದ್ದು. ರೈತರಿಗೆ ನೋಟಿಸ್ ಅನ್ನ ಕೊಡ್ತಕ್ಕಂಥದ್ದನ್ನ ಅಧಿಕಾರಿಗಳು ತತ್ಕ್ಷಣ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಅವರ ಜಮೀನುಗಳಿಗೆ ಹೋಗಿ ಅಡಿಕೆ ಕಡಿತಕ್ಕಂಥದ್ದು, ಮರ ಕಡಿತಕ್ಕಂಥದ್ದು ದುಸ್ಸಾಹಸಕ್ಕೆ ಮತ್ತೆ ನಾವು ಕೈ ಹಾಕಿದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಬೀದಿಗಿಳಿದು ನಾವು ಹೋರಾಟ ಮಾಡ್ತೇವೆ. ಜಿಲ್ಲೆನಲ್ಲಿ ಜಿಲ್ಲೆನಲ್ಲಿ ಇವತ್ತು ಈ ರೈತರ ವಿಚಾರದಲ್ಲಿ ಹೋರಾಟವನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ರೆ ಅದಕ್ಕೆ ರಾಜ್ಯ ಸರ್ಕಾರವೇ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪಕ್ಷದ ಮುಖಂಡರಲ್ಲಿ, ರೈತ ನಾಯಕರಲ್ಲಿ ಇಷ್ಟನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾವು ಭಾರತೀಯ ಜನತಾ ಪಾರ್ಟಿ, ನಾವು ರೈತ ಮೋರ್ಚಾ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರ ಪರವಾಗಿ ಇವತ್ತು ಬಗರುಕುಂ ವಿಚಾರದಲ್ಲಿರ್ಬೋದು, ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮುಂದುವರ್ಸಿದ್ದೇ ಆದ್ರೆ ನಾವು ಯಾವುದೇ ಒಂದು ಹೋರಾಟಕ್ಕೆ ನಾವು ಸಿದ್ಧ ಇರಬೇಕಾಗ್ತದೆ. ರೈತರ ಪರವಾಗಿ ನಾವು ಧ್ವನಿ ಎತ್ತಬೇಕಾಗ್ತದೆ.